ಸುಂದರ್ವನ್ ಅನ್ನೋ ಕಾಡಲ್ಲಿ ಎಲ್ಲಾ ಜಂತುಗಳು ತುಂಬಾನೇ ಸಂತೋಷವಾಗಿ ಜೀವಿಸ್ತಿತ್ತು. ಕಾಡಲ್ಲಿ ದೊಡ್ಡ ದೊಡ್ಡ ಜಂತುಗಳು ಇದ್ರೂ ಕೂಡ ಚತುರನಾದ ನರಿಯ ರಾಜ್ಯ ಅಲ್ಲಿ ನಡೀತಾ ಇತ್ತು. ಯಾಕಂದ್ರೆ ಅವನ್ದು ತುಂಬಾನೇ ಒಳ್ಳೆ ಸ್ವಭಾವ, ಅದು ಮಾತ್ರ ಅಲ್ಲದೆ ಅವನು ತುಂಬಾನೇ ಬುದ್ಧಿವಂತನಾಗಿದ್ದ.
ಅರೆಯೋ ಮೋಂಟು, ಏನು ಸುಂದರ್ವನದ ವಿಷಯ ಏನಾದ್ರೂ ಗೊತ್ತಾಯ್ತಾ? ಅಲ್ಲೇನಾದ್ರೂ ಗಲಾಟೆ ಏನಾದ್ರೂ ಆಗಿದ್ಯಾ?
ಮಹಾರಾಜ, ಇದನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೊಳ್ಬೇಡಿ. ಅವರು ಗಲಾಟೆನೆ ಮಾಡ್ಕೊಳ್ಳಲ್ಲ. ಯಾಕಂದ್ರೆ ಅವ್ರ ಕಾಡಲ್ಲಿ ಬುದ್ಧಿವಂತ ನರಿ ಇದೆ. ಅವನು ತುಂಬಾ ಶಾರ್ಪು. ಕಾಡಲ್ಲಿ ಏನೇ ಸಮಸ್ಯೆ ಬಂದರೂ ಅವನು ಅವನ ತಲೆ ಉಪಯೋಗಿಸಿ ಸೊಲ್ಯೂಷನ್ ತೆಗಿತಾನೆ. ಅದಕ್ಕೆ ಅವನು ಕಾಡನ್ನೇ ಆಳ್ತಿರೋದು.
ನಿಲ್ಸು, ಜಾಸ್ತಿ ಆಯ್ತು. ತುಂಬಾ ವರ್ಷದಿಂದ ಅಲ್ಲಿ ಆಳ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ನಾನು. ನನ್ನ ಈ ಕನ್ಸು ಕನ್ಸಾಗೇನೆ ಇದೆ. ಹಾ, ಅವರು ಆ ನರಿನ ನಂಬ್ತಾರಲ್ವಾ, ಅವನೇ ನನ್ನ ರಾಜ ಮಾಡ್ತಾನೆ.
ಆದ್ರೆ ಮಹಾರಾಜ, ಅವನು ಯಾಕೆ ನಿಮ್ಮನ್ನು ಹೀಗೆ ಮಾಡ್ತಾನೆ?
ನೀನು ನನ್ನೊಂದು ಉಪಾಯ ಕೇಳು.
ಹಂಗಂತೇಳಿ ಶೇರ್ ಸಿಂಗ್ ಅವನಿಗೆ ಒಂದು ಐಡಿಯಾ ಹೇಳ್ತಾನೆ. ದಿನ ಸಾಯಂಕಾಲ ಆಗಿದ ತಕ್ಷಣ ನರಿ ಕಾಡನ್ನೆಲ್ಲ ಸುತ್ತಾಕೊಂಡ್ ಬರೋದಕ್ಕೆ ಹೋಗುತ್ತೆ. ಯಾಕಂದ್ರೆ ಯಾರಾದ್ರೂ ಬೇಟೆಗಾರ ಏನಾದ್ರೂ ಬಂದಿದಾನ ಅಂತ ನೋಡಕ್ಕೆ. ಒಂದಿನ ಸಾಯಂಕಾಲ ನರಿ ಸುತ್ತಾಡ್ಕೊಂಬರಕ್ ಹೋಗ್ತಾನೆ. ಅದೇ ಸಮಯದಲ್ಲಿ ಕೋತಿ ಅವನ್ ಮುಂದೆ ಬರುತ್ತೆ.
ನರಿಯಣ್ಣ, ಬೇಗ ನನ್ ಜೊತೆ ಬಾ ನೀನು.
ಏನಾಯ್ತೋ? ಯಾಕೆ ಇಷ್ಟು ಹೆದರ್ಕೊಂಡಿದ್ಯಾ ನೀನು?
ನರಿಯಣ್ಣ, ನಮ್ಮ ಕಾಡಿಗೆ ಒಂದು ಆನೆ ನುಗ್ಗಿದೆ. ನಮ್ಮ ಕಾಡನ್ನದು ನಾಶ ಮಾಡ್ತಾ ಇದೆ. ನಮ್ಮ ಕಾಡಿನ ಪ್ರಾಣಿಗಳು ಕೆಲವರು ಅವನತ್ರ ಹೋಗಿ ಅದನ್ನ ನಿಲ್ಸಕ್ಕಂತ ಹೇಳಿದ್ರು. ಅವನು ಒಂದು ಒಗಟು ಕೇಳ್ದ. ಉತ್ತರ ಹೇಳ್ದವರನ್ನ ಕೊಂದಾಕಿದಾನ ಅವನು. ಅವನು ಹೇಳ್ತಿದ್ದಾನೆ, ಅವನ ಒಗಟನ್ನ ಬಿಡಿಸಿದ್ರೆ ಯಾರಾದ್ರೂ ಅವರ ಕಾಡನ್ನ ಬಿಟ್ಟೋಗ್ತೀನಿ ಅಂತೆ, ಇಲ್ಲ ಅಂದ್ರೆ ಅಲ್ಲೇ ಇರ್ತಾನಂತೆ, ಮತ್ ಹೀಗೇನೆ ಮಾಡ್ತಾ ಇರ್ತಾನಂತೆ.
ಇದಂತೂ ವಿಚಿತ್ರವಾಗಿದೆಯಲ್ಲ.
ನನಗೆ ನಂಬಿಕೆ ಇದೆ ನೀನ್ ಆ ಒಗಟನ್ನ ಬಿಡಿಸ್ತೀಯಾ ಅಂತ. ನಮ್ ಜೊತೆಗೆ ನೀನ್ ಬರ್ತೀಯಾ? ದಯವಿಟ್ಟು ನಮ್ ಜೊತೆಗ್ ಬಾ ನೀನು. ಅವನು ನಮ್ಮ ಕಾಡನ್ನ ನಾಶ ಮಾಡ್ತಾನಿಲ್ಲ ಅಂದ್ರೆ.
ಸರಿ, ಹಾಗಾದ್ರೆ ಬಾ ಹೋಗೋಣ.
ನರಿ ಏನೂ ಯೋಚನೆ ಮಾಡದೆ ಅವನ್ ಜೊತೆ ಹೋಗ್ಬಿಡ್ತಾನೆ. ಅವನು ನಡ್ಕೊಂಡು ಹೋಗ್ತಿರುವ ಸಮಯದಲ್ಲಿ ಕಾಡಿನ ಮಧ್ಯದಲ್ಲಿ ಅವನ ಕಾಲು ಅಲ್ಲಿ ಬಿದ್ದಿರುವ ಒಂದು ಹಗ್ಗದ ಮೇಲೆ ಸಿಕ್ಕಾಕೊಳ್ಳುತ್ತೆ. ಆಗ ಒಂದು ದೊಡ್ಡ ಪಂಜರ ಅವನ ಮೇಲೆ ಬಂದು ಬೀಳುತ್ತೆ.
ಅರೆ, ಈ ಬೋನೆಲ್ಲಿಂದ ಬಂತೀಗ?
ಅದೇ ಸಮಯದಲ್ಲಿ ಅಲ್ಲಿ ಬಚ್ಚಿಟ್ಕೊಂಡಿರುವ ಶೇರ್ ಸಿಂಗ್ ಅಲ್ಲಿಗೆ ಬಂದು ಹೀಗಂತಾನೆ.
ಅರೆ ವಾಹ್, ನಿನ್ನನ್ನಂತೂ ನಾನೀಗ ಹಿಡ್ದು ಬಿಟ್ಟೆ ಕಣೋ.
ಓ, ಇದೆಲ್ಲ ನಿನ್ನುಪಾಯನಾ?
ಹಾ, ಇದು ನಮ್ಮಿಬ್ಬರ ಪ್ಲಾನು.
ನೀವು ನೀವು ನನ್ನನ್ನ ಇಲ್ಲಿ ಜಾಸ್ತಿ ಹೊತ್ತಿಡಕ್ಕಾಗಲ್ಲ. ನನ್ನ ಕಾಡಿನ ಪ್ರಾಣಿಗಳು ನನ್ನನ್ನು ಹುಡ್ಕೊಂಡು ಇಲ್ಲಿಗೆ ಬಂದೇ ಬರ್ತವೆ. ಆಗ ನೋಡಿ ಅವರು ನಿಮ್ಮ ಕತೆ ಏನ್ ಮಾಡ್ತಾರಂತ.
ನೀನು ಕಾಣಿಸ್ಲಿಲ್ಲ ಅಂದ್ರೆ ಅಲ್ವಾ ಹುಡ್ಕೋದು.
ಅವನ ಮಾತು ಕೇಳಿ ನರಿಗೆ ಏನೂ ಪಾಪ ಅರ್ಥ ಆಗಿಲ್ಲ.
ಏ ಕಲ್ಲು, ಬಾರೋ ಹೊರಗೆ.
ಆಗ ಅಲ್ಲಿಗೆ ಚತುರ ನರಿಯ ತರ ಕಾಣಿಸ್ತಿರುವ ಇನ್ನೊಂದು ನರಿ ಬರುತ್ತೆ. ಅದನ್ನ ನೋಡಿದ ತಕ್ಷಣ ಅವನಿಗೆ ಶಾಕ್ ಆಗತ್ತೆ.
ಇವತ್ತಿಂದ ಇವನು ನಿನ್ ಜಾಗದಲ್ಲಿ ನಿನ್ ಕಾಡಲ್ಲಿರ್ತಾನೆ. ಮತ್ತೆ ನನ್ನ ಪ್ಲಾನು ವರ್ಕ್ ಆಗತ್ತೆ.
ಹಂಗಂತೇಳಿ ಅವ್ರ ಮೂವರು ಜೋರ್ ಜೋರಾಗಿ ನಗಕ್ ಶುರು ಮಾಡ್ತಾರೆ.
<laughs>
ಆಮೇಲೆ ಶೇರ್ ಆ ನರಿನ ಸುಂದರ್ವನ್ಗೆ ಕಳ್ಸ್ಬಿಡ್ತಾನೆ. ಮಾರನೇ ದಿನ ಬೆಳಗಾಗಿದ ತಕ್ಷಣ ನರಿ ಪಾರಿವಾಳ ಹತ್ರ ಹೀಗೇಳುತ್ತೆ.
ಪಾರಿವಾಳ, ಎಲ್ರಿಗೋಗಿ ಅನೌನ್ಸ್ ಮಾಡು, ಇವತ್ತು ಮಧ್ಯಾಹ್ನಕ್ಕೊಂದು ಮೀಟಿಂಗ್ ಇದೆ ಅಂತ. ಅದರಲ್ಲಿ ಎಲ್ಲರೂ ಬರ್ಬೇಕಂತ ಹೇಳು. ಆಯ್ತು ಅಣ್ಣ.
ಸ್ವಲ್ಪ ತಲೆ ಪಾರಿವಾಳ ಹೋಗಿ ಎಲ್ಲಾರ್ಗೂ ಈ ವಿಷಯವನ್ನು ಹೇಳುತ್ತೆ. ಎಲ್ಲಾ ಜಂತುಗಳು ಮಧ್ಯಾಹ್ನದೊಳಗಡೆನೆ ನರಿ ಇರುವ ಜಾಗಕ್ಕೆ ಅವರು ಎಲ್ಲಾರು ಬಂದು ಸೇರ್ತಾರೆ.
ನಾನು ನಿಮಗೆ ಏನೋ ಹೇಳಬೇಕು. ನಾನು ಕೆಲವು ದಿನಗಳಿಗೋಸ್ಕರ ನನ್ನ ತಮ್ಮನ್ನ ನೋಡಕ್ಕಂತ ಬೇರೆ ಕಾಡಿಗೆ ಹೋಗ್ತಿದ್ದೀನಿ. ನಾನು ಹೋದಾಗ ಕಾಡಿನ ಜಾಗ್ರತೆಯನ್ನು ನೋಡ್ಕೊಡೋಕೆ ಶಕ್ತಿಯುತ ಪ್ರಾಣಿ ಬೇಕು. ಆನೆ, ಜಿರಾಫೆ, ಚಿರತೆ, ಕೋಣ, ಇವರು ನಾಲ್ಕು ಜನ ಶಕ್ತಿಯುತರೇ. ಆದರೆ ಕಾಡಲ್ಲಿ ನಾಲ್ಕು ಜನ ಆಳಂಗಿಲ್ಲ, ಒಬ್ಬರೇ ಯಾರಾದರೂ ಆಳ್ಬೇಕು.
ನರಿಯಣ್ಣ, ನೀವೇ ಹೇಳಿ ಯಾರನ್ನ ರಾಜ ಮಾಡೋದಂತ.
ನಾಲ್ಕು ಜನ ಹೋರಾಡಿ ಯಾರು ರಾಜ ಆಗೋದಂತ ನೋಡೋಣ. ಅದರಲ್ಲೇ ಶಕ್ತಿಶಾಲಿ ಗೊತ್ತಾಗುತ್ತೆ. ಇದರಲ್ಲಿ ಯಾರು ಗೆಲ್ತಾರೋ ಅವರು ಕಾಡಿನ ನೋಡ್ಕೊಳ್ಳೋಕೆ ರಾಜ ಆಗ್ತಾರೆ.
ಅದರ ಈ ಮಾತನ್ನು ಕೇಳಿ ಎಲ್ಲಾ ಜಂತುಗಳು ಶಾಕ್ ಆಗ್ಬಿಡ್ತವೆ. ಆಮೇಲೆ ನರಿ ಅಂತಾನೆ,
ನಾಳೆ ಬೆಳಿಗ್ಗೆ ಎಲ್ಲ ಪ್ರಾಣಿಗಳು ಇಲ್ಲಿಗೆ ಬರಬೇಕು. ನಾಲ್ಕು ಜನ ಹೊಡ್ಕೊಳ್ತಾರೆ. ನೀವು ನಾನು ಹೇಳಿದ್ದನ್ನ ಎಲ್ಲ ಕೇಳ್ತೀರಿ, ಇದನ್ನು ಕೇಳ್ತೀರಂತ ಅನ್ಕೊಂಡಿದ್ದೀನಿ.
ಹಂಗಂತ ಹೇಳಿ ನರಿ ಅಲ್ಲಿಂದ ಹೋಗ್ಬಿಡುತ್ತೆ. ಆಮೇಲೆ ಎಲ್ಲಾ ಜಂತುಗಳು ಅವರವರ ಮನೆಗೆ ಹೋಗ್ಬಿಡ್ತಾರೆ. ಈ ರೀತಿ ಮೋಂಟು ಕೋತಿ ಶೇರ್ ಸಿಂಗ್ ಹತ್ರ ಬಂದು ಹೀಗಂತ ಹೇಳ್ತಾನೆ.
ನಿಮ್ಮ ಪ್ಲಾನ್ ವರ್ಕೌಟ್ ಆಗ್ತಿದೆ ಸಾರ್. ನಮ್ಮ ನರಿ ಬೆಳಿಗ್ಗೆ ನಾಳೆ ಅವರನ್ನೇ ಹೊಡೆಸ್ಕೊಳ್ಳೋ ಹಾಗೆ ಮಾಡ್ತಾನೆ. ಅದರಲ್ಲಿ ಎಲ್ಲ ದೊಡ್ಡ ಪ್ರಾಣಿಗಳು ಸತ್ತೋಗುತ್ತೆ. ಮತ್ತೆ ನೀವು ಆ ಕಾಡಿನ ರಾಜ ಆಗ್ತೀರಾ. <laughs> ಇವತ್ತು ಕೇಳ್ಸಿದ್ಯಾ ನೀನು ಒಳ್ಳೆ ಸುದ್ದಿ, ನಂಗೆ ಖುಷಿ ಆಯ್ತು.
ಬೆಳಗಾಗಿದ ತಕ್ಷಣ ಎಲ್ಲ ದೊಡ್ಡ ಚಿಕ್ಕ ಜಂತುಗಳು ಆ ಜಾಗಕ್ಕೆ ಬರ್ತವೆ. ಸುಂದರ್ವನಲ್ಲಿ ಇದು ಮೊದಲನೇ ಸಾರಿ ನಡೆಯೋದಿದೆ. ಎಲ್ಲಾ ಜಂತುಗಳು ಒಬ್ಬರ ಜೊತೆ ಒಬ್ರು ಜಗಳ ಆಡ್ಬೇಕಾಗಿದೆ. ಆದ್ರಿಂದ ಎಲ್ಲಾ ಜಂತುಗಳು ಅದನ್ನ ನೋಡೋದಕ್ಕೋಸ್ಕರ ಅಲ್ಲಿಗೆ ಬರ್ತವೆ. ಆನೆ, ಜಿರಾಫ್, ಬಗೀರ ಮತ್ತು ಹಸು ಎಲ್ಲಾರು ಆಪೋಸಿಟ್ ಆಪೋಸಿಟ್ ಅಲ್ಲಿ ನಿಂತ್ಕೋತಾರೆ. ಮತ್ತೆ ನರಿ ಅಲ್ಲೇ ನಿಂತ್ಕೊಂಡು ಇವ್ರನ್ನ ನೋಡ್ತಾ ತುಂಬಾ ಸಂತೋಷ ಪಡುತ್ತೆ.
ಸರಿ, ನಾನು ಮೂರಂತ ಹೇಳೋವಾಗ ನೀವು ಶುರು ಮಾಡಬೇಕು.
ನಾವು ತಯಾರಿದ್ದೇವೆ.
ನಾವು ತಯಾರಿದ್ದೀವಿ.
ಮೂರು, ಎರಡು, ಒಂದು, ಶುರು.
ಅವ್ರು ಎಲ್ಲರೂ ಅನ್ಕೊಂಡಂಗೆ ಆನೆ ನರಿಯ ಬಳಿ ಹೋಗಿ ಅದರ ಸೊಂಡಿಲಿನಿಂದ ಅದನ್ನ ತಳ್ಬಿಡುತ್ತೆ. ನರಿ ಕೆಳಗಡೆ ಬಿದ್ಬಿಡುತ್ತೆ. ಮತ್ತೆ ನಾಲ್ಕು ಕಡೆಯಿಂದ ಎಲ್ಲರೂ ಚೆನ್ನಾಗ್ ಹೊಡಿಯಕ್ ಶುರು ಮಾಡ್ತಾರೆ.
ಅಯ್ಯೋ ಅಯ್ಯೋ ಅಯ್ಯಪ್ಪ, ನಂಗೆ ಯಾಕೆ ಹೊಡಿತಿದ್ದೀರಾ? ಬಿಡ್ರಪ್ಪ ಸಾಕು. ನೀವ್ ನೀವೇ ಹೊಡ್ಕೊಳ್ಬೇಕಿತ್ತಲ್ವಾ?
ಅವನ್ ಹೇಳೋದನ್ನ ಅವ್ರು ಕೇಳಲೇ ಇಲ್ಲ. ಚೆನ್ನಾಗ್ ಅವನ್ನ ಹೊಡಿಯಕ್ ಶುರು ಮಾಡ್ತಾರೆ. ಆಗ ಅಲ್ಲೇ ಕೂತಿರುವ ಬೇರೆ ಜಂತುಗಳೆಲ್ಲ ಅವನನ್ನ ನೋಡಿ ಚಪ್ಪಲಿ ತಡ್ತಾ ನಗ್ತಿರ್ತಾರೆ. ನರಿಗೆ ಟಯರ್ಡ್ ಆದ ನಂತರ ಅವರು ಒಡೆಯೋದನ್ನ ನಿಲ್ಲಿಸ್ತಾರೆ.
ನೀವು ನನಗೆ ಹೊಡಿತೀರಾ? ನನಗೆ? ಆ ಎಲ್ಲ ನಾವು ನಮ್ಮ ನರಿಗೆ ಕೈ ಎತ್ತಲ್ಲ. ಏನ್ ಹೇಳ್ತಿದ್ಯಾ ನೀನು? ನೀನು ನಮ್ಮನ್ನ ಹೊಡ್ಕೊಳ್ಳೋಕೆ ಹೇಳೋವಾಗ್ಲೇ ನಮಗೆ ಗೊತ್ತಾಯ್ತು ನೀನು ನಮ್ಮ ನರಿ ಅಲ್ಲ ಅಂತ. ಮತ್ ನಾವು ನೋಡ್ಬೇಕಿತ್ತು ನಮ್ಮ ನರಿ ಎಲ್ಲಿದೆ ಅಂತ. ಪಾರಿವಾಳನ ನಾವು ನಿನ್ನ ಮೇಲೆ ಬಿಟ್ಟು ನಿನ್ನ ನೋಡೋಕೆ ಹೇಳಿದ್ವಿ. ಮತ್ತೆ ಮೋಂಟು ಮತ್ತೆ ನೀನ್ ಮಾತಾಡೋದೆಲ್ಲ ಗೊತ್ತಾಯ್ತು. ನಾವು ನಮ್ಮ ರಾಜನ್ನ ಕಾಪಾಡಾಗಿದೆ.
ಆಗ ಅಲ್ಲಿಗೆ ನಮ್ಮ ಚತುರ ನರಿ ಬರ್ತಾನೆ.
ನೀವೆಲ್ಲ ಸ್ಮಾರ್ಟ್ ಇದ್ದೀರಾ, ಯಾಕಂದ್ರೆ ಇವರು ನನ್ನ ಎಲ್ಲ ಮಾತನ್ನ ಕೇಳ್ತಾರೆ. ಮತ್ ನಾನು ಅವರಿಗೆ ಸರಿಯಾಗಿ ಹೇಳ್ಕೊಟ್ಟಿದ್ದೆ, ನಾನಿದ್ರು ಇಲ್ಲ ಅಂದ್ರು ಅವ್ರವ್ರು ಹೊಡ್ಕೊಳ್ಳೇಬಾರ್ದು ಅಂತ, ಕಾಡಲ್ಲಿ ಶಾಂತಿಯಿಂದ ಇರ್ಬೇಕಂತ. ನೀನು ಇವ್ರ ನಡುವೆ ಹೋರಾಟ ಮಾಡಕ್ ಹೇಳ್ದೆ, ಅದೇ ನಿನ್ನ ತಪ್ಪು. ಇದೇ ತಪ್ಪಿಂದ ನೀನ್ ಸಿಕ್ಕಿಬಿದ್ದಿದ್ದು. ಅಯ್ಯಪ್ಪ, ನನ್ನ ಕರ್ಮವೇ, ನನಗಂತೂ ಹೇಳಕ್ಕೆ ಆಗ್ತಿಲ್ವಲ್ರೋ.
ನಿನ್ನ ಸಮಸ್ಯೆ ನಾನ್ ಸರಿ ಮಾಡ್ತೇನೆ.
ಹಂಗಂತ ಹೇಳ್ತಾ ಹಸು ಹೋಗಿ ನರಿನ ಒದೆಯುತ್ತೆ. ಅದು ತುಂಬಾ ದೂರದಲ್ಲಿ ಹೋಗಿ ಬಿದ್ಬಿಡುತ್ತೆ.
ಅಯ್ಯೋ.
ಆಮೇಲೆ ಎಲ್ಲಾ ಜಂತುಗಳು ತುಂಬಾ ಸಂತೋಷ ಪಡ್ತಾವೆ. ಅದು ಮಾತ್ರ ಅಲ್ಲದೆ ಅವರ ನರಿಯ ಬಳಿ ಹೋಗಿ ನಿಂತ್ಕೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಬೇರೆಯವರು ಸಂತೋಷವಾಗಿದ್ದಾರಂತ ಹೊಟ್ಟೆ ಕಿಚ್ಚು ಪಡೋರೆ ಯಾವಾಗ್ಲೂ ಚೆನ್ನಾಗಿರೋದಿಲ್ಲ.